ಲಕ್ಷ ಎರಡು ಪಾಯಿಂಟ್ ಶೂನ್ಯ ಪ್ರೊಡೆಕ್ಟ್ ವಿನ್ ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಐದು ಸಾವಿರಕ್ಕಿಂತ ಹೆಚ್ಚು ಹತ್ತನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸುತ್ತಿದ್ದಾರೆ ಈ ವಿಶಿಷ್ಟ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಗುರಿ ನಿಗದಿಪಡಿಸುವ ಮಹತ್ವವನ್ನು ಪರಿಚಯಿಸುತ್ತದೆ ಹಾಗೂ ಪರೀಕ್ಷೆಗಿಂತ ಮುಂಚೆಯೇ ತಮ್ಮ ಅಂಕಗಳನ್ನು ಊಹಿಸಲು ಪ್ರೇರೇಪಿಸುತ್ತದೆ ಇದರಲ್ಲಿ ಇಪ್ಪತ್ತೈದು ಮಂದಿ ಟಾಪ್ ವಿದ್ಯಾರ್ಥಿಗಳು ತಮ್ಮ ಊಹಿಸಿದ ಅಂಕಗಳಿಗೆ ಅತ್ಯಂತ ಸಮೀಪವಾಗಿ ನಿಖರವಾಗಿ ಸಾಧನೆ ಮಾಡಿದ್ದು ಅವರ ಕನಸು ಶ್ರಮ ಹಾಗೂ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ ಗೌರವ ಸಮಾರಂಭವು ಭಾನುವಾರ ಹದಿನೈದು ನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆಗೆ ಹೋಟೆಲ್ ಸ್ವರ್ಣ ಪ್ಯಾರಡೈಸ್ ರೈಲು ನಿಲ್ದಾಣದ ಸಮೀಪ ಹುಬ್ಬಳ್ಳಿಯಲ್ಲಿ ನಡೆಯಲಿದೆ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಾಗುತ್ತದೆ

ಟೆಂತ್ ಸ್ಟೂಡೆಂಟ್ಸ್ ಇಯರ್ ಎಕ್ಸಾಮ್ಸ್ ಬರೀತಾರಲ್ಲ ಲಾಸ್ಟ್ ಇಯರ್ಗೆ ಏನು ಬೇಕಾದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅವರು ತಮ್ಮ ಸ್ಕೋರ್ಸನ್ನು ಎಷ್ಟು ಸ್ಕೋರ್ ಪಡಿತೀವಿ ಅಂತ ಹೇಳಿ ಪ್ರಿಡಿಕ್ಷನ್ ಮಾಡಬೇಕು ಆರ್ನೂರೊಳಗೆ ಫೈವ್ ನೈಂಟಿ ಫೈವ್ ಮಾಡ್ತೀವಿ ಅಥವಾ ಫೈ ಏಯ್ಟಿ ಮಾಡ್ತೀವಿ ಅದನ್ನು ಅವರು ಸಬ್ಮಿಷನ್ ಮಾಡಬೇಕು ಅವರು ಸಬ್ಮಿಷನ್ ಮಾಡಿದರೆ ಎಕ್ಸಾಮ್ಸ್ ಬರೋಕ್ಕಿಂತ ಮೊದಲಿಗೆ ಅದಾದಮೇಲೆ ಯಾವಾಗ ರಿಸಲ್ಟ್ಸ್ ಅನ್ನೋದಾಗುತ್ತೆ ಬಟ್ ಸೇಮ್ ಟು ಸೇಮ್ ಅಕ್ಯೂರೇಟ್ ಅಥವಾ ಪ್ಲಸ್ ಆರ್ ಮೈನಸ್ ಫೈವ್ ಇತ್ತಂದ್ರೆ ಅವರಿಗೆ ನಾವು ಅವಮಾನ ಕೊಡ್ತಾ ಇದ್ದೀವಿ ಮೂರು ಕ್ಯಾಟಗರೀಸ್ ಮಾಡಿದ್ದೀವಿ ನೈಂಟಿ ಫೈವ್ ಪರ್ಸೆಂಟ್ ಆ್ಯಂಡ್ ಅಬವ್ ಕ್ಯಾಟಗರಿಗೆ ನಾವು ಲ್ಯಾಪ್ಟಾಪ್ಸ್ ಕಂಪ್ಯೂಟರ್ಸ್ ಆಮೇಲೆ ಬೇರೆ ಬೇರೆ ಫುಡ್ ಕೂಪನ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಕೂಪನ್ಸ್ ಕೊಡ್ತಾ ಇದ್ದೀವಿ ಆಮೇಲೆ ನೈಂಟಿ ಟು ನೈಂಟಿ ಫೈವ್ ಪರ್ಸೆಂಟ್ ಕ್ಯಾಟಗರಿ ಯಾರು ಅಡಿಕ್ಷನ್ ಆ್ಯಂಡ್ ವಿನ್ ಆಗಿದ್ದಾರೆ ಅವರಿಗೆ ಬ್ಲೂಟೂತ್ ಹೆಡ್ ಬ್ಯಾಂಡ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಫುಡ್ ಕೂಪನ್ಸ್ ಕೊಡ್ತಾ ಇದ್ದೀವಿ ಆಮೇಲೆ ಯಾರು ನೈಂಟಿ ಟು ಏಯ್ಟಿ ಫೈವ್ ಪರ್ಸೆಂಟ್ ಕ್ಯಾಟಗರಿ ಒಳಗಾರೆ ಅವರಿಗೂ ಕೂಡ ಟೂ ತೌಸಂಡ್ ಫಿಫ್ಟಿ ಪ್ಲಸ್ ಎಲ್ಲರಿಗೂ ಆಟೋಬಯೋಗ್ರಫು ಯೋಗಿಗೂ ಕೊಡ್ತಾ ಇದ್ದೀವಿ ಇವೆಲ್ಲ ಆಗ್ತಾ ಇರೋದು ನಾಳೆ ಫಿಫ್ಟೀನ್ ಜೂನ್ ಸಂಡೇ ಫೋಟೋಸ್ ಅನ್ನೋ ಕರ್ತಾ ಇದ್ದಲ್ಲಿ ಆಗುತ್ತೆ ಆ್ಯಂಡ್ ಎಲ್ಲ ಸ್ಟೂಡೆಂಟ್ಸ್ ಅದು ಒಂದು ಸ್ಟೋರಿ ಅವ್ರು ಹ್ಯಾಂಗ್ ಇದನ್ನು ಪ್ರಿಪೇರ್ ಮಾಡಿದ್ರು ಎಲ್ಲ ಕಂಪ್ಲೀಟ್ ಇನ್ನು ಬರೋರು ನೆಕ್ಸ್ಟ್ ಈಗ ಯಾರು ಬರೀತಾರೆ ಅವರಿಗೂ ಕೂಡ ಇನ್ಸ್ಪೈರ್ ಆಗಲಿ ಅಂತ ಹೇಳಿ ಇದು ಇವೆಂಟ್ ಪ್ರತಿ ವರ್ಷ ಮಾಡ್ತೀವಿ ಸೊ ಈವೆಂಟ್ನಲ್ಲಿ ಆರ್ಗನೈಸಿಂಗ್ ಟೀಮ್ ಇರೋದು ಲಕ್ಷಿತಾ ಬೇನ್ ಕೇಶವ್ ಚಿಕ್ಮಟ್ ವಿಶಾಖ ಕುಲಕರ್ಣಿ ಆಯುಷ್

ಇಂದ ಟೀಮ್ ಲಕ್ಷ ಪ್ರಿ ಲಕ್ಷ ಪ್ರಿಡಿಕ್ಟ್ ಆ್ಯಂಡ್ ವಿನ್ ಟೂ ಪಾಯಿಂಟ್ ಅಂತ ಆರ್ಗನೈಸ್ ಮಾಡ್ತಿದ್ದೀವಿ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಅವರಿಗೆ ಅವರು ತಮ್ಮ ಬೋರ್ಡ್ ಸ್ಕೋರ್ಸನ್ನು ಪ್ರಿಡಿಕ್ಟ್ ಮಾಡಬೇಕು ಅವರು ಎಷ್ಟು ಪ್ರಿಡಿಕ್ಟ್ ಮಾಡಿರ್ತಾರೆ ಅಷ್ಟು ಆಕ್ಯುರೇಟ್ ಸ್ಕೋರ್ ಮಾಡಿದರೆ ನಾವು ಅವ್ರಿಗೆ ರಿವಾರ್ಡ್ಸ್ ಕೊಡ್ತೀವಿ ದಿಸ್ ಇದನ್ನು ನಾವು ಆ್ಯಕ್ಚುಲಿ ಅವರಲ್ಲಿ ಫೋಕಸ್ ಅನ್ನ ಬೆಳೆಸಲಿಕ್ಕೆ ನಾವು ಇದನ್ನು ಮಾಡ್ತಿರೋದು ಈ ಸಲ ನಾವು ಟ್ವೆಂಟಿ ಫೈವ್ ವಿನರ್ಸಿಗೆ ಅವಾರ್ಡ್ ಮಾಡ್ತಿದ್ದೀವಿ ಲ್ಯಾಪ್ಟಾಪ್ಸ್ ಡೆ ಡೆಸ್ಕ್ಟಾಪ್ಸ್ ಫೂಡ್ ಕೂಪನ್ಸ್ ಹೆಡ್ಫೋನ್ಸ್ ನೆಕ್ ಬ್ಯಾಂಡ್ಸ್ ಎಲ್ಲವನ್ನು ಗಿಫ್ಟ್ ಮಾಡ್ತಿದ್ದೀವಿ ನಾಳೆ ಫಿಫ್ಟೀನ್ತ್ ಜೂನಿಗೆ ಸ್ವರ್ಣ ಪ್ಯಾರಡೈಸಲ್ಲಿ ನಾವು ಇದನ್ನು ಆರ್ಗನೈಸ್ ಮಾಡ್ತಿದ್ದೀವಿ ಸರ್ ವಿ ಎಸ್ ವಿ ಎಸ್ ವಿ ಪ್ರಸಾದ್ ಅವರು ಇದನ್ನು ಸ್ಪಾನ್ಸರ್ ಮಾಡ್ತಿದ್ದಾರೆ ಆಮೇಲೆ ಆಸ್ಟ್ರಿಕ್ ಝವೇರಿ ಅವರು ಕೋ ಸ್ಪಾನ್ಸರ್ಸ್ ಇದ್ದಾರೆ ಹಾಗೆ ಮುಂತಾದ ಸ್ಪಾನ್ಸರ್ಸ್ಗಳಿದ್ದಾರೆ ನಮಗೆ ಚೀಫ್ ಆಗಿ ಐ ಎ ಎಸ್ ದಿವ್ಯಾಪ್ರಭು ಅವರು ಹಾಗೂ ಪೊಲೀಸ್ ಕಮಿಷ್ನರ್ ಅವರು ಚೀಫ್ ಆಗಿ ಬರ್ತಿದ್ದಾರೆ ಆಮೇಲೆ ಗೆಸ್ಟ್ ಆಫ್ ಆನರ್ ನಮ್ಮ ವಿ ಎಸ್ ವಿ ಪ್ರಸಾದ್ ಅವರು ಇದ್ದಾರೆ ನಿಮ್ಮ ಹೆಸರು ನಮ್ಮ ಹೆಸರು ವಿಶಾಖಾ ಕುಲಕರ್ಣಿ ಲಕ್ಷಿತಾ ಬೇ ಮತ್ತು ಪ್ರತಿಭಾ ಸುಖ ಚೋಪು